ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಹೇಗಿತ್ತು ಸರ್ ಸಿನಿಮಾ? ಹೇಗಿತ್ತು ಸರ್ ಸಿನಿಮಾ? ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ.
ಹಾ, ಏನ್ ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ? ಓಕೆ, ಹೇಳಿ, chandan ನಿಮ್ ಮಗ ಅಂತ ಹೇಳ್ತಾ ಇದ್ರಿ, ಇಷ್ಟ ಆಯ್ತಾ ಆಕ್ಟಿಂಗು? ಏನೇನು ಹೇಳ್ತೀರಿ ಈ ಕ್ಷಣ?
ತುಂಬ ಇಷ್ಟ ಆಯಿತು.
ಓಕೆ,
ಅರ್ಥ ಮಾಡ್ಕೊಳ್ಳೋಕೆ, ಬಡವರಿಗೆ ಸಹಾಯ ಮಾಡುವಂಥ ಇದು ಚೆನ್ನಾಗಿ ಅರ್ಥ ಆಯಿತು. ಚೆನ್ನಾಗಿ ಬದುಕ್ಬೋದು, ಜನಗಳಿಗೂ ಒಳ್ಳೆಯದು, ಬಡವ್ರಿಗೆ ಒಳ್ಳೆಯದು, ಚೆನ್ನಾಗೈತೆ ಫಿಲಮ್ಮು. ಇಷ್ಟಪಟ್ಟು ನೋಡಿದ್ದಾರೆ.
ಅಂದ್ರೆ ಫೈಟಿಂಗ್ ಸೀನ್ ಎಲ್ಲ ಚೆನ್ನಾಗಿದೆ, ಮತ್ತೆ ಹೀರೋ ಬಾಡಿ ಲ್ಯಾಂಗ್ವೇಜ್ ಚೆನ್ನಾಗಿದೆ. ಹೊಸ ಹೀರೋ ಬೆಳೆಸ್ಬೇಕು. ಸಿಂಪಲ್ ಸೂಪರ್ ಮೂವಿ ಚೆನ್ನಾಗಿದೆ.
ಸಿನಿಮಾ ನೋಡ್ದಾ? ಹೇಗೆ ಅನ್ಸ್ತು?
ಸಖತ್ತಾಗಿತ್ತು. ಒಂಥರ ಫಿಲಮ್ ಲಾಸ್ಟಿನಲ್ಲಿ ಇದು ಅಂದ್ರೆ ಶೂಟ್ ಅಲ್ಲ, ಶೂಟಿಂಗ್ ಅಂತೀರಿ, ಫೈಟಿಂಗ್ ನಡೆಯುತ್ತೆ.
ಓಕೆ,
ಆ ಫೈಟಿಂಗ್ ಅಲ್ಲಿ ಮಾತ್ರ ಸಖತ್ತಾಗಿತ್ತು, ಹೇಳಕ್ಕಾಗಲ್ಲ ಅದನ್ನ.
ಹೆಂಗಿದೆ ಮೂವಿ? ಹೆಂಗಿದೆ? ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಅದೇ ನಮ್ಮ ತಮ್ಮನ ಮಗನೇ ಅವರು, ನಾನು ಅವ್ರಿಗೆ ದೊಡ್ಡಪ್ಪ ಆಗಬೇಕು. ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಮೇನ್ ಸಾಂಗ್ಸ್ ಅಂತೂ ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್. ಫ್ಯಾಮಿಲಿ ಜೊತೆ ಬಂದು ನೋಡಿ.
ಸೂಪರ್, ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿದೆ. ಮೇನ್ ಸಾಂಗ್ಸ್ ಅಂತೂ ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್. ಫ್ಯಾಮಿಲಿ ಜೊತೆ ಬಂದು ನೋಡಿ.
ಸೂಪರ್, ತುಂಬ ಚೆನ್ನಾಗಿದೆ.
ಆಡಿಯನ್ಸ್ ಜೊತೆ ಕುತ್ಕೊಂಡು ಸಿನಿಮಾ ನೋಡಿದ್ರಿ, ಹೇಗಿತ್ತು ರೆಸ್ಪಾನ್ಸು?
ತುಂಬಾ ಖುಷಿ ಆಯ್ತು. ಆಡಿಯನ್ಸ್, ಮೀಡಿಯಾ ಎಲ್ಲ ಬಂದಿದ್ರು. ಎಲ್ಲರ ಸಪೋರ್ಟು ಹಾಗೆ ರಿಯಾಕ್ಷನ್ಸ್ ನೋಡಿ ತುಂಬಾ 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 ಖುಷಿ ಆಗ್ತದೆ. ಫಸ್ಟ್ ಆಫ್ ಆಲ್ ಎಲ್ಲ ಮೀಡಿಯಾದವ್ರಿಗೂ thank you, ಹಾಗೆ ಜನರೆಲ್ಲರಿಗೂ ಕೂಡ thank you. And ಹೀಗೆ ಎಲ್ಲ ಶೋಸ್ ಕೂಡ ಫುಲ್ ಹೌಸ್ ಆಗಲಿ ಅನ್ನೋದೇ ನಾನೊಂದು ಮನ್ಸಲ್ಲಿ ಮ್ಯಾನಿಫೆಸ್ಟ್ ಮಾಡ್ಕೋತಾ ಇದ್ದೀನಿ. ಆಗಲಿ ಪ್ಲೀಸ್. ಹಾಗೆ ನೀವು ಕೂಡ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಹೋಗಿ khadeema ಸಿನಿಮಾವನ್ನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಖಂಡಿತವಾಗ್ಲೂ ಇದೇ ವೀಕೆಂಡಲ್ಲಿ ನೋಡಿ. Thank you, thank you so much.
ಹೇಗೆ
ಅದೇ ಆದ್ರೆ ಫಸ್ಟೇ ಫಸ್ಟು ನಾವೆಲ್ಲ ಏನಂತಂದ್ರೆ ದೊಡ್ಡ ದೊಡ್ಡ ಸಿನಿಮಾಗಳು ನೋಡ್ಕೊಂಡ್ ಬಂದ್ವಿ, ದೊಡ್ಡ ದೊಡ್ಡ ಹೀರೋಗಳನ್ನ ನೋಡ್ಕೊಂಡ್ ಬಂದ್ವಿ. ಈ ತರ ಜನ ಈ ತರ ಮಧ್ಯೆ ನಾವು ಕುತ್ಕೊಂಡು ನೋಡಿದೊಂದು ದಿನಗಳಿತ್ತು. ಇವತ್ತು ನೋಡಿದ್ರೆ ನಾನ್ ಇಷ್ಟು ಜನಗಳ ಮಧ್ಯದಲ್ಲಿ ನಾನ್ ಕುತ್ಕೊಂಡು ನಾನ್ ಎಕ್ಸ್ಪೀರಿಯನ್ಸ್ ಮಾಡ್ತೀನಿ ನನ್ನ ಸಿನಿಮಾ ಅಂತ ಖಂಡಿತ ಅನ್ಕೊಂಡಿರ್ಲಿಲ್ಲ. ಏನೋ ಒಂದು ಸಿನಿಮಾ ಮಾಡ್ಬೇಕು ಅಂತ ಬಂದೆ, ಅದು ಇದು ಅದ್ಭುತ ಆಗೋಗಿದೆ ನಿಜವಾಗ್ಲೂ. ಬಟ್ ಪ್ರತಿ ಜನ ಸ್ಟಾರ್ಟಿಂಗ್ ಸೀನಿಂದ ಎಂಡ್ವರೆಗೂ ಎಲ್ಲರೂ ಎಂಜಾಯ್ ಮಾಡಿ ಕಿರ್ಚಾಡಿ, ಅಂದ್ರೆ ಇದೆಲ್ಲ ನಂದೇನಾ ನನ್ಗೇನಾ ಅನ್ಸುತ್ತೆ. ಬಟ್ ಎಲ್ಲ ನಮ್ಮ ಟೀಮ್ಗೆ ಹೋಗ್ಬೇಕು, ಜನಗಳಿಗೆ ಹೋಗ್ಬೇಕು. ಮೀಡಿಯಾದವ್ರು ತುಂಬಾ ಸಪೋರ್ಟ್ ಮಾಡಿದ್ರು. ಮೀಡಿಯಾದವ್ರಿಗೆ ಆಗಿರ್ಲಿ, ಬಂದಿರೋಂಥ ಜನಗಳಿಗೆ ಆಗಿರ್ಲಿ, ತುಂಬಾ ಧನ್ಯವಾದ.
ನೋಡದೇ ಇರೋರು ಒಂದ್ಸತಿ ಎಕ್ಸ್ಪೀರಿಯನ್ಸ್ ಮಾಡಿ, ಅದ್ಭುತವಾಗಿ ಸಿಗುತ್ತೆ ಎಕ್ಸ್ಪೀರಿಯನ್ಸ್. ಅಂದ್ರೆ ಈಗೇನು ಹೋಗ್ತಾ ಇಲ್ಲ ಸಿನಿಮಾ, ಹೋಗ್ತಾ ಇಲ್ಲ ಸಿನಿಮಾ, ಹೋಗೋ ಸಿನಿಮಾ ಮಾಡಿದೀವಿ ಸರ್ ನಾವು, ಜನಗಳಿಗೋಸ್ಕರನೇ ಮಾಡಿದೀವಿ. ಮಾರ್ಕೆಟ್ ಜನನ ಹೆಂಗ್ ತೋರಿಸ್ಬೇಕು ಅಂತ ಮಾಡಿದೀವಿ. ದಯವಿಟ್ಟು ಎಲ್ಲರೂ ನಿಮ್ ನಿಮ್ ಜನನ ಈ ಥಿಯೇಟರ್ ನೋಡ್ಬೋದು. ನೀವೆಲ್ಲ ಹೆಂಗಿರ್ತೀರಿ, ಏನ್ ಮಾಡ್ಬೋದು, ಒಂದ್ ಲೋಕಲ್ ಹುಡುಗ ಏನ್ ಮಾಡ್ಬೋದು, ಜನಗಳಿಗೋಸ್ಕರ ಏನ್ ಮಾಡ್ಬೋದು. ದಯವಿಟ್ಟು ಪಿಕ್ಚರ್ ಬಂದ್ ನೋಡಿ, ದಯವಿಟ್ಟು ಬಂದ್ ಪಿಕ್ಚರ್ ನೋಡಿ ಅಂತ ಕೇಳ್ಕೊಂತೀವಿ.
ಆಡಿಯನ್ಸ್ ಎಲ್ಲ ಹೇಳ್ತಾ ಇದ್ರು ಫೈಟ್ಸ್ ಎಲ್ಲ ಸೂಪರ್ ಅಂತ.
ಸರ್, ಅಂದ್ರೆ ಹೈಲೈಟೇ ನಾವು ಸಿಕ್ಕಾಪಟ್ಟೆ ಫೈಟ್ ಇದ್ ಮಾಡಿದ್ವಿ. ಯಾಕಂದ್ರೆ ಅದು ಸಿಚುವೇಶನ್ ಹಂಗಿತ್ತು. ಸ್ಮಾಲ್ ಸ್ಮಾಲ್ ಫೈಟ್ ಎಲ್ಲ ಈ ಸಿನಿಮಾಗೆ, ಈ ಕಂಟೆಂಟ್ಗೆ ಎಫೆಕ್ಟೇ ಆಗಲ್ಲ. ಸೊ ಅದಕ್ಕೆ ಫೈಟ್ಗೆ ತುಂಬಾ ಒತ್ತು ಕೊಟ್ಟು ಅದ್ಭುತ ಫೈಟ್ ಬಂದಿದೆ. ಸಾಂಗ್ಸ್ ಅಂತೂ ಎಲ್ಲ ಈಗ ಈಚೆ ಹೋಗ್ರಿ, ಎಲ್ಲರೂ ಸಾಂಗ್ ಅದೇ ಆಡ್ತಾ ಇದಾರೆ. ತುಂಬಾ ಖುಷಿ ಆಗುತ್ತೆ bro.
Thank you sir.
Thank you, thank you, thank you.
ಜೊತೆ ಸೇರ್ಕೊಂಬಿಡಿ.
ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಬಂದಿದೆ. I got little emotional first time. ಸ್ವಲ್ಪ ಸ್ಟ್ರಗಲ್ ಮಾಡಿನೇ ರಿಲೀಸ್ ಆಯಿತು ಇವತ್ತು ಸಿನಿಮಾ. ನೀವೆಲ್ಲರೂ ನೋಡಿ ಬಂದು ನಮಗೆ ಸಪೋರ್ಟ್ ಮಾಡಿ. ಹೊಸ ಟೀಮ್, ಬಟ್ ರಿವ್ಯೂಸ್ ತುಂಬ ಚೆನ್ನಾಗಿ ಬಂದಿದೆ. ಎಲ್ರಿಗೂ ತುಂಬ ಇಷ್ಟ ಆಗಿದೆ. ಸಿನಿಮಾ ಹಾಲಲ್ಲಿ ಕೂತು ನೋಡುವಾಗ ಪ್ರತಿಯೊಬ್ಬರು ಎಂಜಾಯ್ ಮಾಡ್ತಾಯಿದ್ರು ಒಂದೊಂದು ಸೀನ್ ಕೂಡ. ಯಾವುದೇ ರೀತಿ ಮೋಸ ಇಲ್ಲ. ಒಬ್ಬರು ಆರಾಮಾಗಿ ಬಂದು ನೋಡುವಂಥ ಸಿನಿಮಾ, ಫ್ರೆಂಡ್ಸ್ ಜೊತೆಲಿ ಬಂದು ಎಂಜಾಯ್ ಮಾಡುವಂಥ ಒಂದು cinema. It's a nice movie to come and watch and entertain yourself. Thank you so much.
Madam, ನಾನೇ.